ಸಿದ್ದರಾಮಯ್ಯನವರು ಮುಂದುವರಿಸಬೇಕು ಅನ್ನೋಂಥ ನಿಟ್ಟಿನಲ್ಲಿ.
ಇಲ್ಲಿ ಎಲ್ಲರೂ ಅವರವ್ರ ಅಭಿಪ್ರಾಯ ವ್ಯಕ್ತಪಡಿಸ್ತವ್ರೆ. ಅಂತಿಮವಾಗಿ ಹೈಕಮಾಂಡ್ ಇದೆ, ನಮ್ಮಲ್ಲಿ ಪ್ರಬಲವಾಗಿದೆ. ಅಂತಿಮವಾಗಿ ಹೈಕಮಾಂಡ್ ತೀರ್ಮಾನ ಮಾಡ್ತದೆ.
ಈಗ ನವೆಂಬರ್ಗೆ ಆಗ್ತದೆ.
ಸಿಎಂ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರಂತಲ್ಲ ಸರ್ ಡಿ.ಕೆ. ಶಿವಕುಮಾರ್ 20 ತಾರೀಕಿನ.
ಅದೇನು ನಿಮ್ಗೆ ಯಾರು ಫೋನ್ ಮಾಡಿದ್ರೆ ಗೊತ್ತಿಲ್ಲ ನಮಗೆ, ನನಗಂತೂ ಗೊತ್ತಿಲ್ಲ.
ಅಲ್ಲ ಸರ್, ಅಂದ್ರೆ ಈ ರೀತಿ ಒಂದು
ತೀರ್ಮಾನ ಮಾಡಿದಾಗ ನಮಗೆ ಫೋನ್ ಮಾಡ್ತಾರೆ, ಮಾಡ್ತಾ ಇದ್ದೀನಿ ಬನ್ನಿ ಪ್ರಮಾಣ ವಚನ ಅಂತ, ಅವಾಗ ಹೋಯ್ತೀವಿ ನಾವು.
ಅಲ್ಲ, ಅಂದ್ರೆ ಡಿ.ಕೆ. ಶಿವಕುಮಾರ್ ಅವ್ರ ಜೊತೆಗೆ ಬಾಲಕೃಷ್ಣ ಅವರು ಕೂಡ ಪ್ರಮಾಣವಚನ ಸ್ವೀಕಾರ ಮಾಡ್ತಾರೆ ಅನ್ನುವಂಥದ್ದು ಸರ್ 20
ಅವೆಲ್ಲ ಹೈಕಮಾಂಡ್ ನಿರ್ಧಾರ ಮಾಡ್ಬೇಕಾದ್ರೆ ಬಾಲಕೃಷ್ಣ ನಿರ್ಧಾರ ಮಾಡಕಾಯ್ತದ? ಹೈಕಮಾಂಡ್ ನಿರ್ಧಾರ ಮಾಡ್ಬೇಕು.
ಇದರ ಚರ್ಚೆ ಆಗಿದೆ ಸರ್, ಏನು ಸರ್?
ಅವೆಲ್ಲ ಅದೆಲ್ಲ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗೈತೆ ಇಲ್ವೋ ಗೊತ್ತಿಲ್ಲ, ನಮ್ಮ ಮಟ್ಟದಲ್ಲಂತೂ ಚರ್ಚೆ ಆಗಿಲ್ಲ.
ಸಂಪುಟ ವಿಸ್ತರಣೆ ಬಗ್ಗೆ,
ಪವರ್ ಶೇರಿಂಗ್ ವಿಚಾರ ಏನಾಗಿಲ್ವಾ ಸರ್? ಹಾಗಿದ್ರೆ
ಅದು ಗೊತ್ತಿಲ್ಲ ನನಗೆ, ಅದು ದೊಡ್ಡ ಮಟ್ಟದಲ್ಲಿ ಆಗಿರ್ಬೋದು. ನಮ್ಮನ್ನು ಕೂಡ್ಸ್ಕೊಂಡು ಚರ್ಚೆ ಮಾಡ್ತಾರೆ ಪವರ್ ಶೇರಿಂಗ್ ಎಲ್ಲ. ದೊಡ್ಡ ಹೈಕಮಾಂಡ್ ಇದೆ, ಹೈಕಮಾಂಡ್ ಮಟ್ಟದಲ್ಲಿ ಚರ್ಚೆ ಆಗಿರ್ಬೋದು.
ಸಂಪುಟ ವಿಸ್ತರಣೆ ಯಾವಾಗ ಆಗುತ್ತೆ ಸರ್?
ಅದು ನಾನು ಹೇಳಲಿಲ್ವ, ನಾನು ಮುಖ್ಯಮಂತ್ರಿ ಆಗಿದ್ರೆ ನಿಮ್ಗೆ ಹೇಳಿವೆ. ನಾನು ಮುಖ್ಯಮಂತ್ರಿನೂ ಅಲ್ಲ, ನಾನು ಶಾಸಕ. ಸಂಪುಟ ವಿಸ್ತರಣೆ ಮಾಡಿದ ಬಹುಶಃ ಡಿಸೆಂಬರಲ್ಲಿ ಆಯ್ತದೆ ಅಂತಕ್ಕಂಥದ್ದು ಹೂವಾಪೋಹಗಳು ನಡೀತಾ ಇದಾವೆ.
ಸರ್, ಅಂದ್ರೆ ಒಂದ್ ಚರ್ಚೆ ಹೆಂಗೆ ಗೊತ್ತಾ ಸರ್, ಡಿ.ಕೆ. ಶಿವಕುಮಾರ್ ಪಕ್ಷ ಕಟ್ಟಿದ್ದಾರೆ, ಕಾಂಗ್ರೆಸ್ ಬರೋದಕ್ಕೆ ಬಹಳ ಪ್ರಮುಖ.
ಎಲ್ಲರೂ ಸಮರ್ಥ. ನೋಡ್ರಿ, ನಮ್ಮ ಪಕ್ಷದಲ್ಲಿ ಎಲ್ಲರೂ ಸಮರ್ಥವಾಗವ್ರೆ. ಡಿ.ಕೆ. ಶಿವಕುಮಾರ್ ಸಮರ್ಥವಾಗವ್ರೆ, ಪರಮೇಶ್ವರು ಸಮರ್ಥವಾಗವ್ರೆ, ಜಾರಕಿಹೊಳಿ ಅವರು ಸಮರ್ಥವಾಗವ್ರೆ, MB Patil ಅವರು ಸಮರ್ಥವಾಗವ್ರೆ, ಎಲ್ಲರೂ ಸಮರ್ಥವಾಗವ್ರೆ. ಕೇಳಿದ್ರಲ್ಲ, ಅವಕಾಶಗಳನ್ನ ಕೇಳೋದು ತಪ್ಪೇನು? ಅಂತಿಮ ತೀರ್ಮಾನ ಹೈಕಮಾಂಡ್ದು. ಕೇಳ್ಬೇಕು, ಎಲ್ಲರೂ ಕೇಳಲೇಬೇಕಲ್ವಾ? ಈಗ ಮಕ್ಳ ಹತ್ರ ತಾನೇ ಹಾಲು ಕುಡ್ಸೋದು. ಅವ್ರವ್ರ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾರೆ. ಅಂತಿಮವಾಗಿ ಹೈಕಮಾಂಡ್ ತೀರ್ಮಾನ ಮಾಡೋದಕ್ಕೆ ಎಲ್ಲರೂ ಕೂಡ ನಮ್ಮಲ್ಲಿ ಗೊಂದಲ ಇಲ್ಲ. ಅಂತಿಮ ತೀರ್ಮಾನ ಹೈಕಮಾಂಡ್, ಹೈಕಮಾಂಡ್ ಹೇಳ್ದಂಗೆ ಕೇಳ್ತಾರೆ.
ಸಿಎಂ ಅವರು ಕೂಡ 11ಕ್ಕೆ ಹೋಗ್ತಾ ಇದ್ದಾರೆ ಸರ್. ನಾವು ಸಿಎಂ ಅವರು ಕೂಡ
ಇವತ್ತು DCM ಅವ್ರು ಇವತ್ತು ಡೆಲ್ಲಿ ಹೋಗಿದ್ರು
ಅಂದ್ರೆ ಪದೇ ಪದೇ ದೆಹಲಿಗೆ ಹೋಗ್ತಾರಂತ ಸರ್.
ಅವರು ನೀರಾವರಿ ವಿಚಾರದಲ್ಲಿ, ನಮ್ಮ ಮೇಕೆದಾಟು ವಿಚಾರದಲ್ಲಿ ಕೋರ್ಟ್ನಲ್ಲಿ ವಿಶೇಷ ನ್ಯಾಯಾಲಯದಲ್ಲಿ ಇವತ್ತು ಅದು ನಡೀತಾ ಇದೆ. ಅದ್ರ ಬಗ್ಗೆ ಮೀಟಿಂಗ್ ಮಾಡ್ಲಿಕ್ಕೆ ಹೋಗಿದ್ದಾರೆ. ಅವ್ರು ಯಾವುದೇ ರಾಜಕೀಯ ಕಾರಣಕ್ಕೆ ಹೋಗಿಲ್ಲ. ಮೇಕೆದಾಟು ವಿಚಾರವಾಗಿ ಒಂದು ತೀರ್ಮಾನ ತಗೋಬೇಕು ಅಂತ ಹೇಳಿ ಅಲ್ಲಿರ್ತಕ್ಕಂಥ ಲಾಯರ್ಸ್ಗಳ ಜೊತೆ ಮಾತಾಡ್ಲಿಕ್ಕೆ ಹೋಗಿರ್ತಕ್ಕಂಥದ್ದು, ಅಡ್ವೊಕೇಟ್ಗಳ ಜೊತೆ ಮಾತಾಡ್ಲಿಕ್ಕೆ ಹೋಗಿರ್ತಕ್ಕಂಥದ್ದು.
ಯಾವಾಗ ಆಗ್ಬೋದು ಸರ್?
ನೀವು ಪುನಃ ನನ್ನೇ ಕೇಳ್ತೀರಾ? ಹೈಕಮಾಂಡು ಅದು ತೀರ್ಮಾನ ಮಾಡ್ತದೆ.
ಸರ್, ನೀವು DCM ಅವರ ಅತ್ಯಾಪ್ತರು ಅಂತ ಕೇಳ್ತಾ ಇದೀವಿ ಸರ್. ಅಷ್ಟು ಊರಿಂದ ಬಂದಿದ್ದೀವಿ, ರಾಮನಗರದಿಂದ, ನಿಮ್ಗೆಲ್ಲ ಮಾಹಿತಿ ಇರುತ್ತೆ ಅಂತ ಸರ್.
ಅತ್ಯಾಪ್ತರಿಗೆ ಯಾರನ್ನ ಮಾಡ್ತಾರೆ, ಯಾವಾಗ ಆಯ್ತದೆ ಅಂತ ಹೇಳಕ್ಕಾಗಲ್ಲ. ನಾವು ಅತ್ಯಾಪ್ತರು, ಅದ್ರ ಬಗ್ಗೆ ಎರಡು ವಿಚಾರ ಇಲ್ಲ. ಆದ್ರೆ ತೀರ್ಮಾನ ಮಾಡೋದು ಹೈಕಮಾಂಡ್.
ಮೊದಲು ಧ್ವನಿ ಎತ್ತೋದು ಬಾಲಕೃಷ್ಣ ಅವ್ರು ಮಾತ್ರ ಅಂತ
ಈಗ
ಹೆಂಗೆ
ಡಿ.ಕೆ. ಶಿವಕುಮಾರ್ ಅವ್ರ ಪರವಾಗಿ.
ಇಲ್ಲ, ಅವ್ರಿಗೆ ಸುಮಾರು ಜನ ಅವ್ರೆ, ಅವ್ರೆಲ್ಲರೂ ಡಿ.ಕೆ.
ಆದ್ರೆ ಮೊದಲು ಎತ್ತುವಂತದ್ದು ಡಿ.ಕೆ.
ಶಿವಕುಮಾರ್ ಅವರು ಯಾರನ್ನು ಮಾತಾಡ್ಬೇಡ್ರಿ ಅಂತ ಹೇಳ್ಬಿಟ್ಟವ್ರೆ. ನಮಗ್ ಮಾತ್ರ ಒಂದೊಂದ್ಸರಿ ಬೈತಾರೆ, ಮಾತಾಡಬೇಡ ಅಂತ ಹೇಳ್ತಾರೆ. ಆದ್ರೂ ನಮ್ಮ ಜಿಲ್ಲೆಯವರಲ್ವಾ, ನಮ್ಗೊಂದು ಅಭಿಮಾನ ಹೇಳ್ತೀವಿ.
ಈ ಬಣಗಳಾಗ್ಬಿಟ್ಟಿದೆ ಅಂತ ಸರ್ ಪಕ್ಷದಲ್ಲಿ, ಸಿದ್ದರಾಮಯ್ಯ ಬಣ, ಡಿ.ಕೆ.
ಎಲ್ಲ ಪಕ್ಷದಲ್ಲೂ ಬಣಗಳಿದಾವೆ.
ಶಿವಕುಮಾರ್ ಬಣ.
ನಮ್ಮ ಪಕ್ಷದಲ್ಲೇ ಅಲ್ಲ, ಎಲ್ಲ ಪಕ್ಷದಲ್ಲೂ ಬಣಗಳಿದಾವೆ. ಆ ಬಣಗಳ ಮಧ್ಯದಲ್ಲಿ ಹೈಕಮಾಂಡ್ ಕೂಡ ಸ್ಟ್ರಾಂಗ್ ಆಗಿದೆ. ಹೈಕಮಾಂಡ್ ತೀರ್ಮಾನಕ್ಕೆ ಎಲ್ಲಾ ಬಣಗಳು ಕೂಡ ಆ ನಿರ್ಧಾರಕ್ಕೆ ಬದ್ಧಾಗಿರ್ತವೆ.
ಸರ್. ಈಗ.